ಹರೇ ಶ್ರೀನಿವಾಸ. ಶ್ರೀ ಸತ್ಯಬೋಧ ಗುರು ರಾಜೋ ವಿಜಯತೆ. ಶ್ರೀಹರಿಸ್ಮರಣಂ ಫೇಸ್ಬುಕ್ ಬಳಗದ ಹಾಗೂ ಕನ್ನಡ ಹರಿದಾಸಾಸಕ್ತರಿಗೆಲ್ಲ ಡಾಕ್ಟರ್ ವೃಂದಾ ಸಂಗಮದ ನನ್ನ ನಮನಗಳು. ಮೂಲ ಸಂಸ್ಕೃತದ ಶ್ರೀಮದ್ವಾದಿರಾಜಯತಿವರ್ಯ ವಿರಚಿತ ಮಹಾಕಾವ್ಯ ರುಕ್ಮಿಣೀಶ ವಿಜಯ ಗ್ರಂಥ ರಸಾಯನದ ವಿಶೇಷತೆಯಲ್ಲಿ ಶ್ರೀಕೃಷ್ಣನ ಬಾಲ್ಯಾವಸ್ಥೆಗಳ ಲೀಲೆಗಳ ವರ್ಣನೆಯ 9ನೇ ಸರ್ಗದ ಇನ್ನೂ ಕೆಲವು ಶ್ಲೋಕಗಳ ಚಮತ್ಕೃತಿಯನ್ನು ನೋಡೋಣ. ಜನ್ಮ ಸನ್ಯಾಸಿಯಾದರೂ ವಾದಿರಾಜರ ವರ್ಣನಾ ವೈಖರಿ ವಿವರಣೆಗೆ ನಿಲುಕಲಾರದ್ದು. ಅವರಿಗಿರುವ ಹೆಣ್ಣಿನ ದೇಹದ ಪರಿಚಯ ಸ್ತ್ರೀ ರೋಗ ತಜ್ಞರಾದ ವೈದ್ಯರಿಗೆ ಮಾತ್ರ ಪರಿಚಯವಿರಲು ಸಾಧ್ಯ. ಆ ಜ್ಞಾನವು ನಿಜವಾಗಿಯೂ ಮೆಚ್ಚಬೇಕಾದದ್ದೇ. ಗೋಪಿಕೆಯರು ಕೃಷ್ಣನು ತಮ್ಮಿಂದ ಮರೆಯಾದಾಗ, ಕೃಷ್ಣ ನೀನು ನಮ್ಮನ್ನು ಬಿಟ್ಟು ಎಲ್ಲಿ ಹೋಗಿದ್ದೀಯಾ ಅಂತ ಕೇಳಿದಾಗ ಕೃಷ್ಣ ಅವರಿಗೆ ಕೊಡುವ ಉತ್ತರ ಬಲು ಹೃದಯವಾಗಿದೆ. ಯಮುನೆಯ ದಡದಲ್ಲಿ ಬೆಳದಿಂಗಳು ಹರಡಿದೆ, ಅದು ನಿಮಗಿಂತ ಭಿನ್ನವಾಗಿರುವುದರಿಂದ ನೀವು ಅಲ್ಲಿ ಇರಬಹುದೆಂದು ನಿಮ್ಮನ್ನು ಹುಡುಕಲು ಹೋಗಿದ್ದೆ ಅಂತಾನೆ ಕೃಷ್ಣ. ಈ ಮಾತುಗಳಿಂದ ನಿನ್ನನ್ನು ತಿಳಿಯೋಣವೆಂದರೆ ಗಿಳಿಗಳು ನಿಮಗಿಂತ ಮಧುರವಾಗಿ ಮಾತಾಡುತ್ತವೆ, ಆದ್ದರಿಂದ ನಿಮ್ಮನ್ನು ಅಲ್ಲಿಯೂ ಕಾಣಲಿಲ್ಲ. ಧ್ವನಿಯಿಂದ ತಿಳಿಯೋಣವೆಂದರೆ ನಿಮ್ಮ ಧ್ವನಿಗಿಂತ ಕೋಗಿಲೆಯ ಧ್ವನಿ ಮಧುರವಾಗಿದೆ. ಭಗವಂತನ ಸೃಷ್ಟಿಯಲ್ಲಿ ಪ್ರತಿಯೊಂದರಲ್ಲೂ ಒಂದೊಂದು ಬಗೆಯ ವೈಶಿಷ್ಟ್ಯತೆಯನ್ನು ಇಟ್ಟಿದ್ದಾನೆ, ತನ್ನದೇ ಆದ ಸೌಂದರ್ಯವನ್ನು ಇಟ್ಟಿದ್ದಾನೆ. ಅವುಗಳಿಗಿಂತ ಭಿನ್ನನಾದ ಸರ್ವೋತ್ತಮನು ಭಗವಂತನಾಗಿ ಪ್ರತಿಯೊಂದು ಜೀವಿಯಿಂದ ಆರಾಧಿಸಪಡಬೇಕಾದವನು. ಆದ್ದರಿಂದ ಅವನು ಸರ್ವೋತ್ತಮನು. ಅವನಿಂದ ಸೃಜವಾದ ಸೃಷ್ಟಿ ಸತ್ಯವಾದುದು. ಅದರಲ್ಲಿಯೂ ಭಗವಂತನಿದ್ದಾನೆ. ಅವನು ಉಳಿದವರಿಗಿಂತ ಭಿನ್ನನು. ಆದ್ದರಿಂದ ಅವನು ಪೂಜ್ಯನು, ಸರ್ವೋತ್ತಮನು. ಅಂತಹ ಸರ್ವೋತ್ತಮನಾದ ಕೃಷ್ಣನು ಮುಕ್ತಿಯನ್ನು ಪ್ರಾರ್ಥಿಸುವ ಜನರಿಗೆ ಪೂಜ್ಯನು. ಅವನನ್ನು ನಾನು ಅರಸಿಕೊಂಡು ಹೋಗುತ್ತೇನೆ ಅಂತ ಹೇಳ್ತಾ, ಸಮಸ್ತ ಜಗತ್ತಿಗೆ ಸಂಸಾರ ಸುಖ ಅನಿತ್ಯವಾದುದು, ಅದರಿಂದ ನಿತ್ಯವಾದ ಪರಮಾತ್ಮನ ಪಾದಾರವಿಂದಗಳನ್ನು ಅರಿಸುತ್ತಾ ನಾನು ಹೊರಟಿದ್ದೇನೆ. ಅವುಗಳನ್ನು ಕಾಣುವ ಆಸೆ ಇದ್ದವರು ನನ್ನ ಮಾರ್ಗವನ್ನು ಅನುಸರಿಸ್ರಿ. ಅಂದರೆ ಸನ್ಯಾಸಿ ಜೀವನವನ್ನು ಅರಿಸಿಕೊಂಡು ಹೋಗ್ರಿ ಅಂದಲ್ಲ. ಈ ಸಂಸಾರದ ಸುಖ ಅನಿತ್ಯವಾದುದು, ಅಸ್ಥಿರವಾದುದು. ಶಾಶ್ವತವಾದ ಸ್ಥಿರವಾದ ಸುಖವನ್ನೀಯುವ ಪರಮಾತ್ಮನ ಪಾದಗಳನ್ನು ಅರಿಸಿಕೊಂಡು ಹೋಗ್ರಿ ಅಂತ ಪ್ರತ್ಯಕ್ಷವಾಗಿ ಹೇಳದೆ ಪರೋಕ್ಷವಾಗಿ ಹೇಳ್ತಾರೆ. ಅಂದರೆ ಎಲ್ಲರೂ ಸನ್ಯಾಸಿಗಳಾಗಿ ಆಗಬೇಕಾಗಿಲ್ಲ. ಅಶಾಶ್ವತವಾದ ಸಂಸಾರವನ್ನು ನಂಬದೆ ಶಾಶ್ವತವಾದ ಕೃಷ್ಣನ ಪಾದಕಮಲಗಳು ಪೂಜಾರ್ಹವಾದವು, ಅವುಗಳನ್ನು ಅರಿಸಿಕೊಂಡು ಹೋಗ್ರಿ ಅಂದಿದ್ದಾರೆ. ಪ್ರಾತಃ ಕಾಲದಿಂದ ಸಾಯಂಕಾಲದವರೆಗೂ ಮಾಡುವ ಸಕಲ ಕರ್ಮಗಳನ್ನು ತಮ್ಮ ತಮ್ಮ ಬಿಂಬಮೂರ್ತಿಗೆ ಅರ್ಪಿಸಿ, ಭಗವಂತನೇ ಇದು ನಿನ್ನ ಸೇವೆ ಎಂದು ಸುಲಭವಾದ ಉಪಾಯವನ್ನು ಹೇಳುವಲ್ಲಿಯೂ ತಮ್ಮ ಅನುಚರರನ್ನು ಸುಲಭೋಪಾಯದಿಂದ ತಮ್ಮೆಡೆಗೆ ಎಳೆದುಕೊಂಡು ಅನಂತರ ಭಗವಂತನ ಸೇವಾ ಮಾರ್ಗದ ಕಡೆಗೆ ಅವರನ್ನು ಎಳಿತಾರೆ. ಈ ಶ್ಲೋಕದಲ್ಲಿ ಬರುವ ಕರಾಬ್ಜ ಮತ್ತು ಕುಚಕುಂಭ ಇಲ್ಲಿ ರೂಪಕಲಂಕಾರವು ಗೋಪಿಕೆಯರನ್ನು ಇಂದುಮುಖಿಯರು ಅಥವಾ ಚಂದ್ರಮುಖಿಯರು ಎಂದು ಹೇಳುವುದರಿಂದ ಉಪಮಾ ಅಲಂಕಾರಗಳೂ ಹೇಳಲ್ಪಟ್ಟಿವೆ. ದಂತಕ್ಷತ ಸ್ಫುರಿತ ಗಂಡ ರುಚಕರಾಬ್ಜ ಸಂಬಂಧ ಮಧ್ಯ ಮಧುರಾಹ ಕುಚ ಕುಂಭ ಪಾರ್ಶ್ವೇ ಸಂಜಾತ ಮಂಜುಲ ನಖವ್ರಣ ರಂಜಿತಾಸ್ತಾಹ ಸಾಂದ್ರಾಪರಾಧ ಫಲಮಾಪುರಿವೇಂದು ಮುಖ್ಯ. ಸರ್ಗ 9 ಶ್ಲೋಕ 29. ಈ ಶ್ಲೋಕ ವಸಂತ ತಿಲಕ ವೃತ್ತದಲ್ಲಿದೆ. ಕೃಷ್ಣ ರತಿಕಾಲದಲ್ಲಿ ಚುಂಬಿಸಿ ಗೋಪಿಯರ ಕಪೋಲದಲ್ಲಿ ಹಲ್ಲಿನಿಂದ ಗಾಯ ಮಾಡಿದ್ದ, ತನ್ನ ಕಮಲದಂತಿರುವ ಕೈಯಿಂದ ನಡುವನ್ನು ತಬ್ಬಿಕೊಂಡು ಹಿಡಿದುಕೊಂಡಿದ್ದ, ಕಲಶದಂತಿರುವ ಕುಚವನ್ನು ಕೈಯಿಂದ ಹಿಡಿದು ನಖಕ್ಷತವನ್ನುಂಟು ಮಾಡಿದ್ದ. ಇದರಿಂದ ಆ ಚಂದ್ರವದನೆಯರಾದ ಗೋಪಿಕೆಯರು ಅತಿಶಯವಾದ ತಪ್ಪನ್ನು ಮಾಡಿದವರು ಅನುಭವಿಸುವ ಶಿಕ್ಷೆಯನ್ನು ಅನುಭವಿಸಿದರೋ ಎಂಬಂತಾಯಿತು. ಕೃಷ್ಣನು ಯಮುನೆಯ ದಡದಲ್ಲಿ ಗೋಪಿಯರನ್ನು ಹುಡುಕಿಕೊಂಡು ಹೋಗ್ತಾ ಇದ್ದಾನೆ. ಆಗ ಅವನು ಕೋಗಿಲೆಗಳಿಂದ ದುಂಬಿಗಳಿಂದ ಆವರಿಸಲ್ಪಟ್ಟಿದ್ದ. ಪಂಚಬಾಣನ ಪಂಚಸುಮದಂತೆ ಇದ್ದ ಅವನ ಮುಖಾರವಿಂದ ಮನ್ಮಥನನ್ನೂ ನಾಚಿಸುವಂತೆ ಇತ್ತು. ಮುಂದೆ ಕೃಷ್ಣ ಯಮುನೆಯ ದಡದಿಂದ ವೃಂದಾವನಕ್ಕೆ ಹೋಗ್ತಾನೆ. ಅವನ ಮಾಲೆ ಒಡವೆಗಳನ್ನು ಧರಿಸಿ ಮನ್ಮಥ ಜನಕನಾದ ಅವನು ಬರ್ತಾ ಇರೋದನ್ನು ನೋಡಿ ಗೋಪಿಕೆಯರು ಆಲಿಂಗನಾಸಕ್ತರಾಗಿ ಅವನ ಹಿಂದೆಯೇ ಬಂದರು. ಈ ರೀತಿಯಾದ ಕೃಷ್ಣನು ನನ್ನ ಧ್ಯಾನಕ್ಕೆ ಯೋಗ್ಯನು ಎಂದು ವಾದಿರಾಜರು ತಮ್ಮ ಅಂತರಂಗದಲ್ಲಿ ಧ್ಯಾನಾಸಕ್ತರಾಗಿ ಕುಳಿತುಕೋತಾರೆ. ವಿಧ ವಿಧವಾದ ಹೂಗಳಿಂದ ಹಾರಗಳಿಂದ ಅಲಂಕೃತವಾದ ನೀಲ ಜಲನಂತೆ ಇರುವ ಕೃಷ್ಣ ತಮಗೆ ಆರಾಧ್ಯನಾಗಲಿ ಎಂದು ಅವನಲ್ಲಿಯೇ ಪ್ರಾರ್ಥಿಸ್ತಾರೆ. ಯಮುನಾ ನದಿ ತಟ ವಿಹಾರಿಯಾದ ಕೃಷ್ಣ ಯಾರಿಂದಲೂ ತಕ್ಷಣ ಗುರುತಿಸಲ್ಪಡಲಿಲ್ಲ. ಯಮುನೆ ನೀರಿನೊಂದಿಗೆ ಅವನಿಗೆ ಸಾದೃಶ್ಯ ಇರೋದರಿಂದ ತಕ್ಷಣ ದೃಗ್ಗೋಚರನಾಗಲಿಲ್ಲ. ಬಣ್ಣ ಸಾದೃಶ್ಯದಿಂದ ಉಪಮಾ ಅಲಂಕಾರ, ಮೇಘ ಗಂಭೀರ ಧ್ವನಿಯಿಂದ ಅವನು ಹಾಡುವ ರೀತಿ ಇತ್ತು. ಕಾಲಿಂದಿಯಲ್ಲಿ ಸಂತೋಷದಿಂದ ಉಭಯ ದಂಡೆಗಳ ಮೇಲೆ ಶಿಲಾಮಂಟಪಗಳನ್ನು ಹಾರ್ತಾ ಕೃಷ್ಣನ ಆಲಿಂಗಾಸಕ್ತಳಾದಳು ಗೋಪಿ. ಯಮುನೆಯ ದಡದಲ್ಲಿದ್ದ ಯೋಗಿಗಳಿಗೆ ದೃಗ್ಗೋಚರನಾಗಲಿಲ್ಲ. ಈ ರೀತಿ ಕೃಷ್ಣನು ತಮ್ಮ ಧ್ಯಾನಕ್ಕೆ ಯೋಗ್ಯನಾಗಿ ದೃಗ್ಗೋಚರನಾಗಲಿ ಅಂತ ಯೋಗಿಗಳು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಶ್ರಾಂತಾಲಿಲೀಭಿ ಪರಿವೃತೋಂಭಸಿ ಗಾಹಮಾನಃ ಕಾಂತಾಕರೇಣು ಸಹಿತ ಕನಕೋಜ್ವಲಾಂಗಃ ಪ್ರಾಂತಸ್ಥಿತಾಭ ಚುಂಬಿಕರೋ ಮುಕುಂದ ದಂತಿ ನಿಕೃಂತತ ಮಮಾಂತರ ಮೋಹಮೋಚ. ಸರ್ಗ 9 ಶ್ಲೋಕ 34. ಈ ಶ್ಲೋಕ ಗೀತಿ ವೃತ್ತದಲ್ಲಿದೆ.
ಸುವಾಸನಾಯುಕ್ತವಾದ ಗಂಧದಿಂದ ಮತ್ತೆ ಪರಿವೃತನಾದ ಕೃಷ್ಣ ಗಂಧ ಪರಿಮಳದಿಂದ, ದುಂಬಿಗಳಿಂದ ಜಲಕ್ರೀಡಾಸಕ್ತನಾಗಿ ಯಮುನೆಯ ನೀರಿನಲ್ಲಿ ಇಳಿದ ಸ್ವರ್ಣಾಭರಣಗಳಿಂದ ಪರಿವೃತನಾಗಿದ್ದ ಅವರೊಂದಿಗೆ ಅಲಂಕೃತನಾದ ಅವನು ಗೋಪಿಯರಿಂದ ಆವರಿಸಲ್ಪಟ್ಟಿದ್ದಾನೆ. ಯಮುನೆಯ ದಡದಲ್ಲಿ ಅರಳಿದ ಕಮಲಗಳನ್ನು ಚುಂಬಿಸುತ್ತಾ ಗೋಪಿಯರಿಂದ ಆವೃತನಾದ ಯಮುನೆಯ ಆಲಿಂಗನದಲ್ಲಿ ಮುಳುಗಿದ್ದಾನೆ. ಆನೆಗಳು ಮದೋದಕಗಳಿಂದ ವಾಸನೆಯಾಗಿ ದುಂಬಿಗಳು ಆನೆಗಳನ್ನು ಅಲಂಗಿಸಲು ಉದ್ಯುಕ್ತವಾಗಿವೆ. ಆನೆಗಳು ಹೆಣ್ಣಾನೆಗಳಿಂದ ಆವರಿಸಲ್ಪಟ್ಟಿವೆ. ಮದವೇರಿದ ಆನೆಗಳು ಅಲ್ಲಿ ಸುತ್ತಲೂ ಇರುವ ಅರಳಿದ ಕಮಲಗಳನ್ನು ಸೊಂಡಿಲಿನಿಂದ ಕಿತ್ತುತ್ತಾ ಇವೆ. ಜೊತೆಗೆ ಬಾಳೆಯ ಮರಗಳನ್ನು ಕಿತ್ತಿ ಬೀಸಾಡ್ತಾ ಇವೆ. ಇಂತಹ ಆನೆಯಂತೆ ವಿರಾಜಿಸ್ತಾ ಇರೋ ಕೃಷ್ಣನು ತಮ್ಮ ಹೃದ್ಗೃಹ ವಾಸನಾಗಿ ವಿರಾಜಮಾನನಾಗಲಿ ಅಂತ ಈ ರೀತಿಯಿಂದ ಕೃಷ್ಣನನ್ನು ಪ್ರಾರ್ಥನೆ ಮಾಡ್ತಾರೆ. ಮುಕುಂದ ದಂತಿ ಎಂಬ ಪ್ರಧಾನ ರೂಪಕಕ್ಕೆ ವಿಶೇಷ ರೂಪಗಳು ಅವಯವಗಳಾಗಿರೋದ್ರಿಂದ ಸಾವಯವ ರೂಪಕಾಲಂಕಾರ ಆಗಿದೆ. ಗೋಪಿಯರು ಯಮುನೆಯಲ್ಲಿ ಕೃಷ್ಣನೊಂದಿಗೆ ಸ್ನಾನ ಮಾಡ್ತಾ ಸಾವಧಾನವಾಗಿ ವಿವಸ್ತ್ರರಾಗಿ ತಮ್ಮನ್ನು ತಾವು ಕೃಷ್ಣನಿಗೆ ಅರ್ಪಿಸಿಕೊಂಡರು. ಅವರ ಹಣೆಯಲ್ಲಿರುವ ಕುಂಕುಮ ನೀರಿನೊಂದಿಗೆ ಸೇರಿ ನೀರು ಕೆಂಪಾಗಿತ್ತು. ಈ ರೀತಿಯಾಗಿ ಯಮುನೆಯಲ್ಲಿ ಅನುರಾಗ ಉಕ್ಕುವಂತೆ ಮಾಡಿದ ಮೇಲೆ ಪುರುಷರನ್ನೂ ತಮ್ಮಲ್ಲಿ ಅನುರಕ್ತರನ್ನಾಗಿ ಮಾಡಿಕೊಳ್ತಾರೆ ಅಂತ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ವಾದಿರಾಜರು ಗೋಪಿಯರನ್ನು ವರ್ಣಿಸುವಲ್ಲಿ ತಮ್ಮ ವರ್ಣನಾ ಸಾಮರ್ಥ್ಯವನ್ನು ಸುಂದರವಾಗಿ ವ್ಯಕ್ತಪಡಿಸಿದ್ದಾರೆ. ಚಿತ್ರಕಲೆಯನ್ನು ಬಲ್ಲವನಾದ್ದರಿಂದ ಒಬ್ಬ ಕಲಾವಿದನು ವಾದಿರಾಜರ ವರ್ಣನೆಯನ್ನು ನೋಡಿದ ಮೇಲೆ ಗೋಪಿಯರ ವ್ಯಕ್ತಿತ್ವವನ್ನು ಚಿತ್ರದಲ್ಲಿ ಖಂಡಿತವಾಗಿಯೂ ಬಿಡಿಸುವಷ್ಟು ಸುಂದರವಾಗಿದೆ ಅವರ ವರ್ಣನಾ ಸಾಮರ್ಥ್ಯ. ಅವರ ಮುಖದ ಅರಳಿದ ಕಮಲದಂತೆ ಕೆನ್ನೈದಿಲೆಯಂತೆ, ಅವರ ಕಣ್ಣುಗಳಲ್ಲಿ ಕೆನ್ನೈದಿಲೆಯ ವರ್ಣ, ಮೀನಿನ ಸಂಚಾರ, ಕಮಲದ ಮೊಗ್ಗಿನಾಕಾರದ ಸ್ತನಗಳು, ಅವರ ಸೊಂಟದ ಮುಂಭಾಗವು ಅಲ್ಲದಿದ್ದರೂ ನೋಡಲ್ಪಡುವ ಯಮುನೆಯ ತೀರದಂತೆ ಬೆಳ್ಳಗೆ ಬಾಳೆ ಎಲೆಯಂತೆ ಹರಡಿದೆ. ನೀರಿನ ಸುಳಿಯಂತೆ ನಾಭಿ, ಯಮುನೆಯ ದಡದಂತೆ ಶುಭ್ರವಾದ ಅಂಗಸೌಷ್ಠವ, ಯಮುನೆಯ ನೀರು ಕಪ್ಪು, ದಂಡೆಯ ಬಿಳಿಯ ಬಣ್ಣದ ಸಣ್ಣ ಉಸುಕಿನಂತೆ ಗೋಪಿಕಾಸ್ತ್ರೀಯರ ಸೌಂದರ್ಯವನ್ನು ಯಮುನಾ ನದಿಗೆ ಹೋಲಿಸಿದ್ದಾರೆ. ಒಬ್ಬ ಗೋಪಿಯು ಕಂಠದವರೆಗೆ ನೀರಿನಲ್ಲಿ ಮುಳುಗಿದ್ದಾಳೆ. ನೀರಿನಲ್ಲಿ ಅರಳಿದ ಕಮಲಕ್ಕೆ ಗೋಪಿಯ ಮುಖವನ್ನು ಹೋಲಿಸಿದ್ದಾರೆ. ಇನ್ನೋರ್ವ ಗೋಪಿ ಕೃಷ್ಣನ ಆಲಿಂಗನಾಪೇಕ್ಷೆಯಿಂದ ಹತ್ತಿರ ಬಂದಾಗ ಅಲ್ಲಿ ಅವಳಿಗೆ ಗೋಪಿಯೊಂದಿಗೆ ಕೃಷ್ಣನೂ ಇದ್ದಾನೆ, ಅವರೀರ್ವರೂ ಪರಸ್ಪರ ಚುಂಬನ ಕ್ರಿಯೆಯಲ್ಲಿ ನಿರತರಾಗಿದ್ದಾರೆ ಎನ್ನುವ ಅರಿವು ಬಂದು ಇನ್ನೋರ್ವ ಗೋಪಿಯು ತನಗೆ ಸುಖವಿಲ್ಲವೆಂಬುದನ್ನು ರಾಜರು ಚೆನ್ನಾಗಿ ಅಶ್ಲೀಲವಲ್ಲದ ರೀತಿಯಲ್ಲಿ ವಿವರಿಸಿದ್ದಾರೆ. ಶಬ್ದಗಳ ಜೋಡಣೆಯನ್ನು ಅವರಿಂದ ಕವಿಗಳು ಕಲಿಯುವಂತೆ ಮಾಡಿದ್ದಾರೆ. ಆಯಾ ಸಂದರ್ಭಕ್ಕೆ ಸೂಕ್ತವಾದ ಶಬ್ದಗಳ ಜೋಡಣೆ ಇದು. ಒಬ್ಬ ಗೋಪಿಕಾ ಸ್ತ್ರೀಯು ಕೃಷ್ಣನ ಅಂಗಸಂಗದಲ್ಲಿರುವಾಗ ಇನ್ನೊಬ್ಬಳು ಅದೇ ಆಸೆಯಿಂದ ಅಲ್ಲಿಗೆ ಬಂದರೆ ಅಲ್ಲಿದ್ದ ಸರ್ವರಿಗೂ ಏಕಕಾಲದಲ್ಲಿ ಅದೇ ಸುಖವನ್ನು ಕೊಡ್ತಾನೆ. ಅದು ಇನ್ನೊಬ್ಬರಿಗೆ ಗೊತ್ತಾಗದಂತೆ ಕೊಟ್ಟಿದ್ದಾನೆ. ಅವನು ಸರ್ವೋತ್ತಮನಾದ್ದರಿಂದ ಎಲ್ಲವನ್ನೂ ಏಕಕಾಲದಲ್ಲಿ ಮಾಡಬಲ್ಲ. ರಾಜರು ಕೃಷ್ಣ ಪರಮಾತ್ಮನು ಮಾಡಿದ ಕೆಲಸವನ್ನು ಓದುಗರಿಗೆ ಮನವರಿಕೆಯಾಗುವಂತೆ, ಅಶ್ಲೀಲ ಭಾವನೆ ಬರದಂತೆ, ಪ್ರತಿಯೊಬ್ಬರಿಗೂ ಭಗವಂತನಲ್ಲಿ ಭಕ್ತಿ ಮೂಡುವಂತೆ, ಓದುಗರಿಗೆ ಮೆಚ್ಚುಗೆ ಆಗುವಂತೆ ಅವರ ವರ್ಣನಾತ್ಮಕವಾದ ಕಲೆ, ಇದನ್ನು ಸರ್ವರೂ ಮೆಚ್ಚಲೇಬೇಕಾದದ್ದು. ಇದು ವಾದಿರಾಜರ ಶೈಲಿ. ಗೋಪಿಕಾ ಸ್ತ್ರೀಯರು ಅಗ್ನಿಪುತ್ರರು ಏನು ತಿಂದರೂ ಅಗ್ನಿಯು ಶುದ್ಧವಾಗಿದ್ದು, ಅದರಂತೆ ಗೋಪಿಕಾ ಸ್ತ್ರೀಯರಿಗೆ ಪರಮಾತ್ಮನ ಅಂಗಸಂಗದಿಂದಲೇ ಮೋಕ್ಷ. ಇಲ್ಲಿ ವಾದಿರಾಜರು ಪರೋಕ್ಷವಾಗಿ ಈ ವಿಷಯವನ್ನು ಹೇಳ್ತಾರೆ. ಜಲಕ್ರೀಡೆಯಾಡುವಾಗ ಗೋಪಿಕೆಯರು ಚರ್ಮದ ಚೀಲಗಳಲ್ಲಿ ತಮ್ಮ ನೀರನ್ನು ತುಂಬಿ ಅವನಿಗೆ ಅಭಿಷೇಕ ಮಾಡಿದರು. ತಮ್ಮ ದೇಹಕ್ಕೆ ಗಂಧಲೇಪನ ಮಾಡಿಕೊಂಡಿದ್ರು. ಅವನ ಆಲಿಂಗನದಿಂದ ತಮ್ಮ ಗಂಧಸಿಕ್ತವಾದ ದೇಹದಿಂದ ಅವನಿಗೆ ಅಭಿಷೇಕ ಮಾಡಿದರು. ತಮ್ಮ ತಲೆಯ ಮೇಲಿದ್ದ ಹೂವಿನ ಹಾರಗಳಿಂದ ಅವನನ್ನು ಪೂಜಿಸಿದರು. ಆದ್ದರಿಂದ ಅವರು ಸನ್ಯಾಸಿಗಳೂ ಪಡೆಯುವ ಮೋಕ್ಷವನ್ನು ಪಡೆದರು ಅಂತ ಹೇಳ್ತಾರೆ. ಗೋಪಿಯರು ತಮ್ಮ ತಾವರೆ ಎಲೆಯಂತಿರುವ ಹಸ್ತಗಳಿಂದ ನೀರನ್ನು ಎರಚಿದರು. ಆಗ ದೇವತೆಗಳು ಆಕಾಶದಿಂದ ಪುಷ್ಪವೃಷ್ಟಿಯನ್ನು ಮಾಡಿದರು. ಹೂವಿನಲ್ಲಿರುವ ಪರಾಗ ಅವನ ದೇಹದ ಮೇಲೆ ಉದುರಿಸಲ್ಪಟ್ಟಿತ್ತು. ಆನೆಗಳು ಜಲಕ್ರೀಡೆಯಾಡಿ ತಮ್ಮ ಸೊಂಡಿಲಿನಿಂದ ನೀರನ್ನು ಎತ್ತಿ ಮಣ್ಣಿನ ಜೊತೆಗೆ ತಲೆಯ ಮೇಲೆ ಸುರಿದುಕೊಂಡಂತೆ ಕಾಣ್ತಾ ಇದ್ದ ಆ ಕೃಷ್ಣ. ಇಲ್ಲಿ ಮುಂದೆ ಗೋಪಿಯರು ಹೂವನ್ನು ಕೊಯ್ಯುವ ಕ್ರಿಯೆ ವರ್ಣಿತವಾಗಿದೆ. ಗೋಪಿಯರು ಕಮಲದ ಮೊಗ್ಗನ್ನು ಕೊಯ್ತಾ ಇದ್ದಾರೆ. ಮುಖದಲ್ಲಿ ಮಾತೃತ್ವದ ಭಾವ ಎದ್ದು ಕಾಣ್ತಾ ಇದೆ. ಕಾರಣ ಅದು ತನ್ನ ಸವತಿಯಾದ ಲಕ್ಷ್ಮೀದೇವಿಗೆ ಆಸರೆಯಾದ ಹೂವನ್ನಾದ್ದರಿಂದ ಮಂದಹಾಸದಿಂದ ಕತ್ತರಿಸ್ತಾ ಇದ್ದಾಳೆ. ತನ್ನ ಭಾವವನ್ನು ಮುಖದಲ್ಲಿ ಅಭಿವ್ಯಕ್ತ ಮಾಡಿದ್ದಾಳೆ. ಇಲ್ಲಿ ಕ್ರಿಯೆಯಲ್ಲಿ ಮಧುಪಾನದಿಂದ ಮತ್ತವಾದ ದುಂಬಿಗಳ ಝೇಂಕಾರ ಬ್ರಹ್ಮನಿಗೆ ಪ್ರಿಯವಾದ ಆ ವಕ್ಷದ ಮೇಲೆ ಗಾಳಿ ಬೀಸ್ತಾ ಇತ್ತು. ಪರಿಮಳಯುಕ್ತವಾದ ಕೈಗಳಿಂದ ಗಾಳಿಯನ್ನು ಗೋಪಿಯರು ಕೃಷ್ಣನಿಗೆ ಮಾಡುವ ಚಾಮರ ಸೇವೆ ಅಂತ ಅನುಸಂಧಾನ ಮಾಡ್ತಾರೆ. ಈ ರೀತಿ ಕಲ್ಪನಾ ಸಾಮ್ರಾಜ್ಯ ವಾದಿರಾಜರಿಂದ ಮಾತ್ರ ಊಹಿಸಲು ಅರ್ಹವಾದುದು. ಒಬ್ಬ ಗೋಪಿ ಕೃಷ್ಣನ ಅಧರಾಮೃತದ ಸವಿಯನ್ನು ಅನುಭವಿಸ್ತಾ ಇರುವಾಗ ಇನ್ನೊಬ್ಬಳು ಅರಳಿದ ತಾವರೆಯನ್ನು ಕಿತ್ತುತ್ತಾ ಇದ್ದಾಳೆ. ಮೊದಲಿನ ಗೋಪಿ ತಾನು ಕೃಷ್ಣನ ಅಂಗಸಂಗದ ಸವಿಯನ್ನು ಅನುಭವಿಸ್ತಾ ಇದ್ದರೆ, ಇನ್ನೋರ್ವಳು ತನ್ನ ಉದರಾಗ್ನಿಯನ್ನು ತಡೆಯಲಾಗದೆ ತಾವರೆಯನ್ನು ಕಿತ್ತುತ್ತಾ ಇದ್ದಾಳೋ ಎಂಬ ಭಾವನೆ ಅವರಲ್ಲಿದೆ. ಅವಳ ಮುಖಭಾವವನ್ನು ತಮ್ಮ ಶಬ್ದಗಳಿಂದ ವರ್ಣಿಸಿದ್ದಾರೆ. ಇಲ್ಲಿ ಉತ್ಪ್ರೇಕ್ಷಾಲಂಕಾರ ಇದೆ. ಗೋಪಿ ಹೂವನ್ನು ಕೊಯ್ಯುವುದು ಸಹಜವಾದ ಕ್ರಿಯೆ, ಆದರೆ ರಾಜರ ಊಹೆಯಲ್ಲಿ ಕೋಪತಪ್ತರಾಗಿ ಗೋಪಿಯರು ಈ ಕ್ರಿಯೆಯಲ್ಲಿ ತೊಡಗಿದ್ದಾರೆ ಅನ್ನುವ ಕಲ್ಪನೆ ಇರಲಾರದ್ದನ್ನು ಇದೆ ಅಂತ ಉತ್ಪ್ರೇಕ್ಷಾಲಂಕಾರದ ಲಕ್ಷಣದಲ್ಲಿ ಹೇಳ್ತಾ ಇದ್ದಾರೆ.
ಮಾದ್ಯದ್ವೀರೇಭೆ ಕೃತಗೀತಜಾತಂ ಪದ್ಮಾಸನೇಷ್ಟಂ ಪವನೇನ ಜುಷ್ಟಂ ಪದ್ಮಸುಗಂಧಿ ನೈಲುನಾಥ್ ಸಪತ್ನಿ ಪದ್ಮಾಭಿಶಂಕ್ಯವ ಮುಕುಂದ ಯೋಗ್ಯಂ. ಸರ್ಗ 9 ಶ್ಲೋಕ 41. ಇದು ಸ್ವಾಗತ ಎಂಬ ವೃತ್ತದಲ್ಲಿದೆ. ಸ್ವಾಗತೇತರ ಸಭಾದ್ ಗುರುದ್ವಯಂ ಎಂಬ ಉಕ್ತಿಯ ಪ್ರಕಾರ ಇಲ್ಲಿ ಸ್ವಾಗತ ವೃತ್ತ ಇದೆ. ಒಬ್ಬ ಗೋಪಿ ಅರಳಿದ ಕಮಲವನ್ನು ನೋಡಿ ಅದು ಕೃಷ್ಣನ ಮುಖ ಅಂತ ತಿಳಿದುಕೊಂಡು ಅದರ ಬಳಿಗೆ ಹೋಗದೆ ಕೃಷ್ಣನ ಬಳಿಗೆ ಹೋಗ್ತಾಳೆ. ಮುಖ ಕೃಷ್ಣನೆಂಬ ಭಾವನೆಯಿಂದ ಅರಳಿದ ತಾವರೆಯನ್ನು ಕಿತ್ತಿ ತನ್ನೆಡೆಗೆ ತಂದುಕೋತಾಳೆ. ಪ್ರತಿಯೊಬ್ಬ ಗೋಪಿಯೂ ಕೃಷ್ಣನು ಇನ್ನೊಬ್ಬ ಗೋಪಿಯರ ಮನೆಗೆ ಹೋಗದಂತೆ ಅವನಿಗೆ ಇಲ್ಲ ಸಲ್ಲದ ವಿಷಯಗಳನ್ನು ಹೇಳಿ ಅವನನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಗೋಪಿ ಪ್ರತಿಯೊಬ್ಬರೂ ಕೃಷ್ಣನನ್ನು ಗೋಕುಲಕ್ಕೆ ಬಾ ಅಂತ ಕರೆಯುವವರೇ. ಕೃಷ್ಣ ನೀ ಬಾರದಿದ್ದರೆ ನಿನ್ನ ವಿರಹದಲ್ಲಿ ಅವರು ಲೋಕವನ್ನು ತ್ಯಜಿಸಿದಂತಾಗ್ತದೆ ಅಂತ ಗೋಕುಲದ ಗೋಪಿಕಾಸ್ತ್ರೀಯರು ಕೃಷ್ಣನನ್ನು ವರ್ಣಿಸ್ತಾರೆ. ಪ್ರತಿಯೊಬ್ಬರೂ ಕೃಷ್ಣನನ್ನು ನಿರ್ದಯಿ ಅಂತ ಮೂದಲಿಸ್ತಾ ಇದ್ದಾರೆ. ಸಾಯಂ ಹೀನನಹೀಯಂ ಸ ಮಾರುತಾತ್ ತಥಾರಮ ಕ್ಷೀಣ ದೇವವದೇಣಾಕ್ಷಿ ಚಾರು ರಾಜ ಜರಾ ರುಚ. ಸರ್ಗ 9 ಶ್ಲೋಕ 42, 47. ಈ ಶ್ಲೋಕ ಅನುಷ್ಟಪೃತ್ತದಲ್ಲಿದೆ, ಗತಾಗತ ಯಮಕಾಲಂಕಾರದಲ್ಲಿದೆ. ಹಿಂದೆ ಮುಂದೆ ಹೇಗೆ ಓದಿದರೂ ಅಕ್ಷರಗಳು ಒಂದೇ ರೀತಿಯಾಗಿ ಇರುವುದರಿಂದ ಗತಾಗತ ಯಮಕಾಲಂಕಾರ. ಕೃಷ್ಣ ಮನ್ಮಥನ ಜನಕನಾದ್ದರಿಂದ ಮನ್ಮಥನೇ ಸುಂದರ, ಅವನಿಗಿಂತ 1000 ಪಟ್ಟು ಸೌಂದರ್ಯಕ್ಕೆ ಮಿಗಿಲು ಕೃಷ್ಣ. ಸಾಯಂಕಾಲವಾದ್ದರಿಂದ ಗೋಪಿಯು ಕೃಷ್ಣನೊಂದಿಗೆ ಇರಲು ಇಚ್ಛಿಸ್ತಾ ಇದ್ದಾಳೆ. ಈ ಗೋಪಿಯು ಕೃಷ್ಣನ ಪತ್ನಿಯಂತೆ ಎಲ್ಲೆಡೆ ವ್ಯಾಪ್ತಳಾಗಲಿಕ್ಕೆ ಸಾಧ್ಯ ಇಲ್ಲ. ಹರಿಣಾಕ್ಷಿಯಾದ ಗೋಪಿ ನಿನ್ನ ಸಂಘವನ್ನು ಬಯಸಿ ನಿನ್ನೊಂದಿಗೆ ಇರಲು ಇಚ್ಛಿಸ್ತಾಳೆ. ಉದ್ಯಾನದಲ್ಲಿ ನವಿಲುಗಳ ನರ್ತನದಿಂದ, ಗಿಳಿಗಳ ಮಂಜುಳ ಭಾಷೆಯಿಂದ, ಕೋಗಿಲಗಳ ಪಂಚಮ ಸ್ವರದಿಂದ, ದುಂಪಿಗಳ ಝೇಂಕಾರದಿಂದ, ಗೋಪಿಕಾ ಸ್ತ್ರೀಯ ಮನೆಯ ಶೃಂಗಾರ ರಸದಿಂದ ಉಕ್ಕಿ ಹರಿತಾ ಕೃಷ್ಣನ ಸಮಾಗಮನಕ್ಕೆ ಆಹ್ವಾನವೀಯುವಂತೆ ಇತ್ತು. ಕೃಷ್ಣನ ಆಗಮನವು ಕೃಷ್ಣ ತಕ್ಷಣವೇ ಆನಂದ ಅಭಾಷ್ಪದಿಂದ ಅವಳನ್ನು ಸ್ವಾಗತಿಸಿದ. ಕೃಷ್ಣ ಅವಳು ಬಂದ ತಕ್ಷಣ ನಮಸ್ಕಾರ ಮಾಡುವಾಗ ನತ ಮಸ್ತಕಳಾಗಿ ಸ್ತನಭಾರದಿಂದ ಪೂರ್ಣಕುಂಭ ಸ್ವಾಗತ ಮಾಡಿದ್ಲು. ನಮಸ್ಕಾರ ಮಾಡಲು ಬಗ್ಗಿದಾಗ ಮುಡಿದ ಹೂವುಗಳಿಂದ ಪುಷ್ಪಾಲಂಕಾರವನ್ನು ಮಾಡಿದಂತಾಯಿತು. ಅವಳು ತಲೆಯಲ್ಲಿ ಮುಡಿದ ಹೂವುಗಳು ಕೃಷ್ಣನ ಪಾದಾರವಿಂದಗಳ ಮೇಲೆ ಬಿದ್ವು. ಅವನನ್ನು ಆಲಂಗಿಸುವಲ್ಲಿ ತಾನು ಲೇಪಿಸಿಕೊಂಡ ಗಂಧ ಸುಗಂಧಾದಿ ದ್ರವ್ಯಗಳಿಂದ, ತಾನು ಅಲಂಕರಿಸಿಕೊಂಡ ಆಭರಣಗಳಿಂದ ಅವನನ್ನು ಅಲಂಕರಿಸುತ್ತಾ ಇದ್ದಾಳೋ ಎಂಬಂತೆ ಇತ್ತ ನೀಲ ಪಾಂಗ ಕನ್ನೈದಿಲೆ ಹೂವಿನ ಹಾರದಿಂದ ಅವನನ್ನು ಅಲಂಕರಿಸಿದಳು. ಅವಳು ಕೃಷ್ಣನನ್ನು ತನ್ನ ಅವಯವಗಳಿಂದ ಅಲಂಕರಿಸಿ ಎಲ್ಲ ರೀತಿಯಿಂದ ವಿಧಿವತ್ತಾದ ಪೂಜೆ ಮಾಡಿದಳು ಅಂತಾರೆ. ಗೋಪಿಯರು ಪ್ರತಿಯೊಂದು ಕಾರ್ಯದಲ್ಲೂ ಉತ್ಪ್ರೇಕ್ಷ ಅಲಂಕಾರ ಇದೆ. ಪೂಜಾ ವಿಧಿಯನ್ನು ಕೃಷ್ಣ ಪ್ರೀತನಾದ. ನಮಸ್ಕಾರಗಳನ್ನು ಮಾಡಲು ಬಗ್ಗಿದ ಮೇಲೆ ಅವಳನ್ನು ಎತ್ತಲು ಕೃಷ್ಣ ಕೆನ್ನೈದೆಲೆಯ ಕಟಾಕ್ಷ, ಅವಳ ಗುಲಾಬಿಯ ಕೆನ್ನೆಗಳು ಎರಡೂ ಸೇರಿ ಪದ್ಮಿನಿ ಚಂದ್ರಕಮಲಗಳ ಸಮಾಗಮವನ್ನು ಕಂಡರು. ಆ ದೃಶ್ಯದಲ್ಲಿ ಗೋಪಿಕಾ ಸ್ತ್ರೀ ಮತ್ತು ಕೃಷ್ಣ ಅಧರಾಮೃತ ಪಾನಮತ್ತರಾದಾಗ ಅವರ ಮುಖದ ಕಾಂತಿ ಹಿಮ್ಮುಖವಾಗಿ ಅವಳ ಕಟಾಕ್ಷ ಕಪೋಲ ತುಟಿಗಳ ಕಾಂತಿಯೊಡನೆ ಸೇರ್ತು. ಈ ಶ್ಲೋಕದ ವರ್ಣನೆಯೊಂದಿಗೆ ಇವತ್ತಿನ ನುಡಿಸೇವೆಯನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.